ದಿನಾಂಕ 24ರಂದು ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆವರೆಗೆ ತೋಳನಕೆರೆಯಲ್ಲಿ ನಾವು ಬೀದಿ ನಾಯಿಗಳ ಅಡಾಪ್ಷನ್ ಕ್ಯಾಂಪ್ಗಳನ್ನು ಇಟ್ಕೊಂಡಿದ್ದೇವೆ. ಅಂದರೆ ಬೀದಿ ನಾಯಿಗಳ ದತ್ತು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈಗ ಇದು ಒಂದು ನಮ್ಮದು ಒಂದು ಎಕ್ಸ್ಪೆರಿಮೆಂಟ್ ಆಗಿದೆ. ಈಗ ಸುಮಾರು ಒಂದು 2-3 ವರ್ಷಗಳಿಂದ ನಾವು ಇದು ಮಾಡ್ಕೊತ ಬಂದಿದ್ದೀವಿ. ಹಾಗೂ ಹಿಂದಿನ ನೋಡಿದರೆ ನಾವು we are conducted successful camps. ಏನಂತ ಹೇಳಿದರೆ ಭಾಳಷ್ಟು ಜನ ಆಸಕ್ತರು ಬೀದಿ ನಾಯಿಗಳನ್ನು ದತ್ತಕ್ಕೆ ಪಡೆದುಕೊಂಡಿದ್ದಾರೆ. ಹಿಂದಿನ ಕೂಡ ಭಾಳಷ್ಟು ಪಾಲಿಟಿಷಿಯನ್ಸ್ ಕೂಡ ಬಂದು ಪಡೆದುಕೊಂಡಿದ್ದಾರೆ, ಹಾಗೆಯೇ ಯುವಕರು ಕೂಡ ಬಂದು ಪಡೆದುಕೊಂಡಿದ್ದಾರೆ. ಹಾಗೆಯೇ ಇದು ಒಂದು ನಮ್ಮದು ಇನ್ನೊಂದು ಪ್ರಯತ್ನನ ಮತ್ತೆ ಮಾಡಿದ್ದೇವೆ. ಇದರಲ್ಲಿ ಏನು ಮಾಡ್ತಾಯಿದ್ದೇವೆ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಬೀದಿ ನಾಯಿಗಳ ಪಪ್ಪೀಸ್ ಅಂದರೆ ಸಣ್ಣ ಮರಿಗಳೇನಿದ್ದಾವೆ ಅವುಗಳನ್ನು ನಾವು ಯಾವುದು ಹೆಲ್ದಿ ಇದ್ದಾವೆ ಅವನ್ನೆಲ್ಲ ಸ್ಕ್ರೂಟ್ನಿ ಮಾಡಿ ಅವನ್ನ ದತ್ತಕ್ಕೆ ಯಾರಾದರೂ ಪಡೆದುಕೊಳ್ಬೋದು ಅಂಥೇಳಿ ನಾವು ಅದನ್ನು ಇಟ್ಟಿದ್ದೇವೆ. ಇದರಲ್ಲಿ ಭಾಳಷ್ಟು ನಮ್ಮ ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡುವಂತಹ NGOsಗಳು ಇನ್ವಾಲ್ವ್ ಇದ್ದಾವೆ. ಆ NGOsಗಳಲ್ಲಿ ಟೋಟಲಿ 6 NGOsಗಳು ಇನ್ವಾಲ್ವ್ ಆಗಿದ್ದಾವೆ. ಒಂದು ಹ್ಯೂಮನ್ ವರ್ಲ್ಡ್ ಫಾರ್ ಆ್ಯನಿಮಲ್ಸ್ ಅಂತೇಳಿ ರಮೇಶ್ ಅವ್ರ ತಂಡವು ಇದರಲ್ಲಿ ಇನ್ವಾಲ್ವ್ ಆಗಿದೆ. ಪೀಪಲ್ ಫಾರ್ ಆ್ಯನಿಮಲ್ಸ್ ತಂಡ ಯಾವುದು ತೇಜರಾಜ್ ಜೈನ್ ಅವರು ಏನಿದ್ದಾರೆ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಮಿಷನ್ ಜೀರೋ ಹುಬ್ಬಳ್ಳಿ ಟ್ರಸ್ಟ್ ಅಂತೇಳಿ ರೋಹನ್ ಮತ್ತು ಅವ್ರ ತಂಡಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾವೆ. ಆ್ಯನಿಮಲ್ ರೆಸ್ಕ್ಯೂ ಟ್ರಸ್ಟ್ ಸೋಮಶೇಖರ್ ಚನ್ಶೆಟ್ಟಿ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. People for animals Hubli Vicky Singh ಅವರು ಇನ್ವಾಲ್ವ್ ಆಗಿದ್ದಾರೆ. ಹಾಗೆಯೇ ರೆವಲ್ಯೂಷನ್ ಮೈಂಡ್ಸ್ ಏನು ನಮ್ಮ ವಿನಾಯಕ್ ಎಂ ಜೋಗರ್ ಶೆಟ್ಟಿ ಏನಿದ್ದಾರೆ ಅವರು ಮತ್ತು ಅವ್ರ ತಂಡಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇದರಲ್ಲಿ ಏನು ನಡೀತಾ ಇದೆ ಅಂತ ಹೇಳಿದ್ರೆ, ನಮ್ಮ ಬೀದಿ ನಾಯಿಗಳಲ್ಲಿ ನಾವು ಏನೀಗ ಬಾರ್ಕೋಡನ್ನು ರಿಲೀಸ್ ಮಾಡಿದ್ದೀವಿ. ಆ ಬಾರ್ಕೋಡನ್ನು ಸ್ಕ್ಯಾನ್ ಮಾಡಿ ನೀವು ಫಾರ್ಮ್ಗಳನ್ನು ತುಂಬಿದಲ್ಲಿ first come first serve basis ಮೇಲೆ ಆ ನಾಯಿಗಳ ಚಿತ್ರಣ ಇರ್ತೈತೆ. ಅಲ್ಲಿ ನೀವು ಆ ಬೀದಿ ನಾಯಿಯ ಪಪ್ಪಿ ಏನಿದೆ ಅದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಬೋದು. ಇನ್ ಕೇಸ್ ನಿಮಗೆ ಆನ್ಲೈನ್ ಅಲ್ಲಿ ನೀವು ಭರ್ತಿ ಮಾಡೋಕೆ ಆಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಆನ್ ಸ್ಪಾಟ್ ಕೂಡ ಯಾವ ಬೀದಿ ನಾಯಿಗಳು ಉಳಿದಿರ್ತವೆ ಅವುಗಳನ್ನು ನೀವು ದತ್ತಕ್ಕೆ ಪಡೆದುಕೊಳ್ಬೋದು.
ಉದ್ದೇಶ ಏನು ಸರ್?